ಏನಿದು ಇಷ್ಟೊತ್ತಾದ್ರೂ ಇನ್ನೂ ಕರ್ಮೇಂದ್ರ ಬರ್ಲಿಲ್ವಲ್ಲ ಯಾಕೆ? ನನಗಿಂತ ಮುಂಚೆ ಏನಾದ್ರೂ ಬಂದು ಹೋಗಿರ್ಬೋದೇ? ಛೇ ಛೇ, ಇಲ್ಲ, ನನಗೋಸ್ಕರ 10 ವರ್ಷ ಕಾಯ್ತಾರೆ ಎಂಬ ನಂಬಿಕೆ ನನಗಿದೆ. ಅಂದ್ಮೇಲೆ ಇಷ್ಟೊತ್ತಿಗೆ ಬರ್ಬೇಕಾಗಿತ್ತು, ಯಾಕೆ ಬರ್ಲಿಲ್ಲ? ಸರಿ, ನಾನೇ ಹೋಗಿ ನೋಡ್ಕೊಂಡು ಬಂದ್ರಾಯ್ತು. I love you, I love you, I love you, I love you. सातों जन्म मैं तेरे मैं साथ रहूंगी यार, मर भी गई तो मैं तुझे मैं करती रहूंगी प्यार। सपन समझ के भूल न जाना और दिल वाले साथ निभाना, साथ निभाना दिलदार। सातों जन्म मैं तेरे मैं साथ रहूंगी यार। I love you, I love you, I love you, I love you.
Hello Roopa,
Hi Karmin,
I am very sorry Roopa. ನಿನಗೋಸ್ಕರ ಬೇಗ ಬರ್ಬೇಕಂತ ನಾನು ಸಾಕಷ್ಟು ಪ್ರಯತ್ನ ಪಟ್ಟೆ. ನನಗಾಗಿ ನನ್ನ ತಂದೆಯವರು ಒಂದು ಹೆಣ್ಣು ನೋಡಿದ್ರು. ಅವಳನ್ನು ಮದುವೆ ಆಗಬೇಕೆಂದು ಹಠ ಹಿಡಿದ್ರು. ನಾನು ಸತ್ತರು ಅವಳನ್ನು ಮದುವೆ ಆಗಲಾರಿ, ನಾನು ಪ್ರೀತಿಸೋ ಹುಡುಗಿಯನ್ನೇ ಮದುವೆ ಆಗುತ್ತೇನೆಂದು ಧೈರ್ಯವಾಗಿ ಹೇಳಿಬಿಟ್ಟು ಬಂದೆ. ಗಟ್ಟಿ ಮಾಡಿದ ಹೆಣ್ಣನ್ನು ಕ್ಯಾನ್ಸಲ್ ಮಾಡಿ ಬಂದೆ.
ಏನು ಏನ್ ಹೇಳ್ತಿದ್ರ ನೀವು? ಗಟ್ಟಿ ಮಾಡಿದ ಹುಡುಗಿನ ಕ್ಯಾನ್ಸಲ್ ಮಾಡಿದ್ರ ಯಾಕೆ?
ವೀಣೆ ನಡೆಸಲು ತಂತಿ ಬೇಕು ಹೊರತು ದಾರದೇ ಅಲ್ಲ. ನೀನೇ ನನ್ನ ಜೀವಕ್ಕೆ ನೀನೇ ತಂತಿ, ಅವಳಲ್ಲ. ನಿನಗೋಸ್ಕರ ಬೇಕಾದ ತ್ಯಾಗ ಮಾಡಲು ಸಿದ್ಧ.
ನಿಜಕ್ಕೂ ನಿಮ್ಮಂಥವ್ರನ್ನು ಪಡೆಯಬೇಕಾದ್ರೆ ನಾನು ತುಂಬಾ ಪುಣ್ಯ ಮಾಡಿರ್ಬೇಕು. ಹಾ, ನಾನು ಕೂಡ ನಮ್ಮ ಮನೆಯವರಿಗೆ ಮೋಸ ಮಾಡಿ ಬಂದಿದ್ದೇನೆ.
ಯಾರಿಗೆ ಮಾಡಿರೋ ಮೋಸ?
ಅದೇ ನೀವು ನನಗೆ 2 ಲಕ್ಷ ರೂಪಾಯಿ ಹಣ ತರಲು ಹೇಳಿದ್ರಲ್ಲ,
ತಂದೆಯನ್ನು ನೋಟಿನ ಕಟ್ಟು.
ಪ್ರಿಯತಮನ ಪ್ರಾಣ ಸಂಕಟದಲ್ಲಿದ್ದಾಗ ಪಾರು ಮಾಡುವುದು ಪ್ರೇಯಸಿಯ ಆದ್ಯ ಕರ್ತವ್ಯ. ಆ ಹಣ ತರುವುದಕ್ಕಾಗಿ ಮನೆಯಲ್ಲಿ ದೊಡ್ಡ ನಾಟಕನೇ ಮಾಡಬೇಕಾಯಿತು.
ನೀ ನಟಿಸಿದ ನಾಟ್ಯದಲ್ಲಿ ಯಾವುದೇ ದುರ್ಘಟನಾ ನಡೆದಿಲ್ಲ ತಾನೇ?
ಛೇಛೆ, ದುರ್ಘಟನೆಯ ಸನ್ನಿವೇಶಕ್ಕೆ ಸಿಕ್ಕಿದವಳು ನಾನಲ್ಲ, ಕಳ್ಳನ ಹೆಸರಾಯಿತು, ನೋಟಿನ ಕಟ್ಟು ನನ್ನ ಕೈ ಸೇರಿತು. ನೋಡಿ, ನಿನ್ನೆ ಮಧ್ಯರಾತ್ರಿ ತಿಜೋರಿಯನ್ನು ತೆಗೆದು ಅದರಲ್ಲಿರುವ 2 ಲಕ್ಷ ರೂಪಾಯಿ ಹಣವನ್ನು ಕೈಯಲ್ಲಿ ತೆಗೆದುಕೊಂಡರು. ಹೊರಗೆ ಮೋಟಾರ್ ಸೈಕಲ್ ಬ್ಯಾಗಿನಲ್ಲಿಟ್ಟೆ. ನನ್ನ ಕೊರಳಲ್ಲಿರುವ ಬಂಗಾರದ ಚೈನನ್ನು ನನ್ನ ಕೈಯಾರೆ ನಾನೇ ಹರಿದು ಅಯ್ಯೋ ಕಳ್ಳ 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 ಎಂದು ಜೋರಾಗಿ ಕೂಗಿದೆ. ಆಗ ಅಪ್ಪ, ಅಣ್ಣ, ಅತ್ತಿಗೆ ಎಲ್ಲರೂ ಎದ್ದು ಬಂದರು. ಬೆಳಿಗ್ಗೆ 6 ಗಂಟೆಗೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿವಿ. ಆದರೂ
ಆದರೂ
ನನ್ನಣ್ಣ ಮಹೇಶನಿಗೆ ನನ್ನ ಮೇಲೆ ಅನುಮಾನ ಬಂದಿತ್ತು. ಅದಕ್ಕಾಗಿ ನನಗೇನ್ ಮಾಡ್ಬೇಕಂತಾನೇ ತೋಚಲಿಲ್ಲ.
ಯೋಚನೆ ಮಾಡಿರೋ ರೂಪ, ನಮ್ಮಿಬ್ಬರ ಹೃದಯ ಮಿಲನವಾಗಿದೆ. ನನ್ನ ಮಾತು ಪಾಲಿಸಿದರೆ ನೀನು ನನ್ನ ಧರ್ಮ ದೇವತೆ ಆಗುತ್ತಿ. ಇಲ್ಲದಿದ್ದರೆ ನೀ ತಂದ ಹಣದಿಂದ ನಮ್ಮಿಬ್ಬರದು ಹೆಣ ಆಗೋದು ಗ್ಯಾರಂಟಿ.
ಹೌದು, ನೀವು ಹೇಳುವ ಮಾತು ನಿಜವಿದೆ. ಒಂದು ವೇಳೆ ನಾನೇ ಹಣ ಕದ್ದೆನೆಂಬ ಸತ್ಯ ನನ್ನಣ್ಣನಿಗೆ ಗೊತ್ತಾದ್ರೆ ನಾನು ಜೈಲು ಸೇರುವುದು ಗ್ಯಾರಂಟಿ. ನೋಡಿ, ಹೇಗಿದ್ರು ನಾಳೆ ನಾನು ನಿಮ್ಮ ಹೆಂಡತಿ ಆಗೋಳು ಅಂದಮೇಲೆ ನಿಮ್ಮ ಮಾತನ್ನು ನಾನು ತಪ್ಪದೇ ಪಾಲಿಸುತ್ತೇನೆ.
ನನ್ನನ್ನು ಪಾಲಿಸ್ತೀನಿ ಎಂದು ವಚನ ಕೊಡು.
ಪ್ರಾಮಿಸ್ ಆಗಿ ಕರ್ಮೇನ್, ನಿಮ್ಮ ಮಾತನ್ನು ನಾನು ಯಾವುದಕ್ಕೂ ತಪ್ಪಲಾರೆ.
ಆಗ ಹೋದರೆ ನಿನ್ನನ್ನು ಸಂಶಯಪಟ್ಟ ನಿಮ್ಮಣ್ಣನನ್ನು ಕೊಲೆ ಮಾಡು.
ಕರ್ಮೇನ್, ಏನ್ ಹೇಳ್ತಿದ್ರ ನೀವು? ಒಡ ಹುಟ್ಟಿದ ಅಣ್ಣನನ್ನು ನಾನು ಕೊಲೆ ಮಾಡ್ಬೇಕಾ?
ಮನೆ ದೀಪವೊಂದು ಬೀಳುವುದಾದರೆ ಮುಖವನ್ನು ಸುಟ್ಟುಕೊಳ್ಳಬೇಕಾದ ಆಗುತ್ತದೆ. ನಮ್ಮವರೆಂದು ಅಕ್ಕರೆ ತೋರಿಸಿದ್ರೆ ನಮಗೆ ಅಪತ್ತು. ನಮ್ಮ ದಾರಿಗೆ ಅಡ್ಡ ಬರೋರು ಅಣ್ಣನಾದರೇನು, ಒಡ ಹುಟ್ಟಿದ ಮಗನಾದರೇನು, ಜನ್ಮ ನೀಡಿದ ತಾಯಿ ಆದರೇನು, ಅವಳನ್ನು ಕೊಲೆ ಮಾಡಬೇಕು. ಇಲ್ಲದಾದರೆ ಈ ಕಲಿಯುಗದಲ್ಲಿ ಬದುಕಲೇ ಸಾಧ್ಯ.
ಆಲ್ ರೈಟ್ ಕರ್ಮೇನ್, ನೀವು ಹೇಳುವ ಮಾತು ನಿಜವಿದೆ. ಅಂಥ ಸಂದರ್ಭ ಬಂದ್ರೆ ಅವನನ್ನು ಕೊಲೆ ಮಾಡಲು ನಾನು ಸಿದ್ಧ.
ವೆರಿ ಗುಡ್, ಇರ್ಬೇಕು ನಿನ್ನ ಪ್ರೇಯಸಿರಿ ಅಂತ. ನಾ ಹೇಳಿದ 2 ಲಕ್ಷ ರೂಪಾಯಿ ತಂದೆ
ಓ ಎಸ್, ತಂದಿದ್ದೇನೆ. ಹಾ, ತೆಗೆದುಕೊಳ್ಳಿ. ಹಾ ಕರ್ಮೇನ್, ಅದರಲ್ಲಿ ನಮ್ಮಿಬ್ಬರ ಮದುವೆ ಯಾವಾಗ?
ಕೊಡು ನನ್ನ ಕೈಯಲ್ಲಿ. ಯಾಕೆ ಚಿಂತಿಸ ರೂಪ, ನಮ್ಮಿಬ್ಬರ ಹೃದಯ ಮಿಲನವಾಗಿದೆ. ಮಾನಸಿಕವಾಗಿ ಮದುವೆ ಆಗುತ್ತೆ ಸರಿ. ನಾನು ಒಂದು ದಿನ ಸಮಯ ನೋಡಿ ನಿನ್ನೊಂದಿಗೆ ತಿಳಿಸುತ್ತೇನೆ. ಅದರ ಬಗ್ಗೆ ಚಿಂತೆ ಮಾಡಬೇಡ.
ಚಿಂತೆ ಆಯ್ತು. ಒಂದು ವೇಳೆ ಈ ನನ್ನ ಹೃದಯಕ್ಕೆ ಚಿಂತೆ ಎಂಬ ರೋಗ ಚಿಮ್ಮಿಕೊಂಡ್ರೆ ಸಂತೋಷ ಪರಡಿಸುವ ಹೃದಯ ಸಾಗರ ನಿಮ್ಮಲ್ಲಿದೇ ಇಲ್ಲ. ಅಂದ್ಮೇಲೆ ನಾನೇಕೆ ಚಿಂತೆ ಮಾಡಲಿ? ಸರಿ ಆಯ್ತು ಕರ್ಮೆ, ನನಗೆ ಹೊತ್ತಾಯ್ತು, ನಾನು ಬರ್ತೀನಿ. ಮತ್ತೆ ನಮ್ಮಿಬ್ಬರ ಭೇಟಿ ನಾಳೆ ಭಾರತೀಯ ಮದುವೆಯಲ್ಲಿ. ಬರಲಾ? ಬಾಯ್.
ಹಾಗೆ ಹೋಗಿಯ ನನ್ನೊಂದಿಗೆ ಸರಸಾಡು.
ಅಯ್ಯೋ, ಯಾವಾಗಲೂ ಇದೇ ರಗಳಿನ. ಸರಿ ಆಯ್ತು, ನಿಮ್ಮಿಚ್ಛೆಯಂತೆಯೇ ಆಗಲಿ.
ನೀ ಹೊಸದಾಗಿ ಬಂದಿ, ಒಂದು ಹಾಡನ ಹಾಡು.
Neelambari, you love you. Neelambari, Neelambari, Neelambari.
ಹೊತ್ತಾಯ್ತು, ಬರ್ತೀನಿ, ಬಾಯ್.
ಬಾಯ್ ಬಾಯ್. ಲೇ ಹೆಜ್ಜೆ ತಪ್ಪಿದೆ ಹೆಣ್ಣೆ, ಯೌವನದ ಮಬ್ಬಿನಲ್ಲಿ ಹಣ ಕೊಟ್ಟು ಮದುವೆ ಆಗ್ತೀನಂದೆ. ಮದುವೆಕ್ಕಿಂತ ಮುಂಚೆ ಕಲಿಯುಗದ ಕಾಮಕದಲ್ಲಿ ಹಣ ತಂದು ಕೊಟ್ಟು ನಿನ್ನನ್ನು ನಿನ್ನ ಕೊರಳಿಗೆ ತಾಳಿ ಕಟ್ಟಿದ್ದೇನೆಂದೆ, ಅದು ಎಂದಿಗೂ ಸಾಧ್ಯವಿಲ್ಲ. ರೂಪ, ತಾಳಿ ಕಟ್ಟಬೇಕಾದ ನಿನ್ನ ಕೊರಳಿಗೆ ಉರುಳು ಕಟ್ಟಬೇಕಾಗುತ್ತದೆ. ಯಾಕಂದರೆ ಕುರಿಯ ಕತ್ತು ಕೊಯ್ಯೋನೇ ಕಟಕ, ಹುಲ್ಲು ತಿನಿಸಿ ಮುದ್ದಿಸಿ ಕೊಲ್ಲುತ್ತಾನೆ. ಅದರಂತೆ ಈ ಕಲಿಯುಗದ ಕರ್ಮಿಂದ್ರನನ್ನು ನಿನ್ನನ್ನು ಮುದ್ದಿಸಿ ಮೋಸಿ ನಿನ್ನಲ್ಲಿ ಹಣ ಎಂದು ದೋಚಿ ಒಂದು ದಿನ ನನ್ನ ಕೈಯಲ್ಲಿ ಸಿಕ್ಕ ತಕ್ಷಣ ನಿನ್ನನ್ನೇ ಪರಲೋಕಕ್ಕೆ ಪಾರು ಮಾಡ್ತಾನ.